ಲೇ, ಉಣ್ಣಕ್ಕಿಟ್ಟಿದೀನಿ, ಫಸ್ಟ್ ಉಣ್ ಬಾರಲೇ, ಆಮೇಲೆ ಆಟ ಆಡ್ಕೊಳ್ಳುವಂತೆ. ಕರೆಯದ್ ಕೇಳ್ಸಲೇನ್ಲ ನಿನಗೆ? ಹಾ, ತಟ್ಟೆಗಲ್ ಮುದ್ದೆ ಇಕ್ಕಿದ್ದೀನಿ, ಉಣ್ ಬಾ ಅಂದ್ರೆ ಆಟ ಆಡ್ಕೊಂಡು ಕುತ್ಕೊಂಡಿದೀಯಲ್ಲ. ನಾನು ಬ್ಯಾಡ ಹೋಗಮ್ಮ. ಆಗ ನೋಡಿ ಈಗ ಒದೆ ತಿಂತೀಯ. ಹಾ, ತಟ್ಟೆಗೆ ಮುದ್ದೆ ಇಟ್ಟಿದ್ಮೇಲೆ ಬ್ಯಾಡಂತೆ. ಹೋಗ್ ಉಣ್ಣೋಗು. ಏ, ಯಾಕಂಗ್ ಮಾಡ್ತೀಯ ಪಾಪಣ್ಣ? ತಟ್ಟೆಗೆ ಮುದ್ದೆ ಇಟ್ಟಾಳ ನಿಮ್ಮ, ಉಣ್ ಬಾರ.
ಲೇ, ಉಂಡ್ಬಿಟ್ಟು ಅದೇನು ಆಟ ಆಡ್ಕೊಳ್ಳೋ ಅಂತ ಬಾರ, ಫಸ್ಟ್ ಉಣ್ಣು.
ನನ್ಗೆ ಆಟ ಆಡಕ್ಕೂ ಬಿಡಲ್ಲ, ಉಣ್ಣು ಉಣ್ಣು ಅಂತೀರ. ಅಯ್ಯೋ ಅಯ್ಯೋ, ಹೊಟ್ಟೆಗೆ ಊಟ ಇಲ್ದಂತದ ಆಟ ಇವಂದು. ಉಣ್ಣು ಹೋಗ್ಲಾ. ಬಾರ ಪಪ್ಪಣ್ಣ, ಬೇಡ ಬಾ, ಹಂಗ ಆಟ ಮಾಡಬಾರ್ದು ಉಣ್ಣಕ್ಕೆ. ಹಾ, ಮುದ್ದೆ ತಣ್ಣಗಾಕ ತಟ್ಟೆಗಿಟ್ಟಿರೋದು. ಬಾ, ಉಣ್ಣು ಬಾ ಫಸ್ಟ್. ಅಮ್ಮ, ಏನ್ ಸಾರು ಮಾಡಿಯಾ? ಏ, ಆಲೂಗಡ್ಡೆ ಅಲಸಂದಿ ಕಾಳಾಕ್ ಸಾರು ಮಾಡಿದೀನಿ ಕಣೋ, ಚೆನ್ನಾಗೈತ್ ಬಾರ ಉಣ್ಣು. ಆ, ಅಲಸಂದಿ ಕಾಳು ಸಾರ ನನಗ್ ಬೇಡ, ನನಗದ್ರ ಉಣ್ಣಲ್ಲ, ನನಗೆ ಇಷ್ಟ ಇಲ್ಲ ಸಾರು, ಯಾಕೆ ಮಾಡ್ದೆ ಹೋಗು. ಲೇ, ಮಾಡಿದ್ದನ್ ಸುಮ್ ತಿಂಬ ಬಿಟ್ಟು ಆ ಸಾರು ಈ ಸಾರು ಅಂತೀಯ? ಸುಮ್ ತಿಂದ್ರೆ ಸರಿ ನೋಡೀಗ. ನನಗ್ ಬೇಡ ಸಾರು, ನಾನು ಉಣ್ಣಲ್ಲ ಹೋಗು. ಯೋ ಪಾಪಣ್ಣ, ಭಾರಿ ಚೆನ್ನಾಗೈತ್ ಕಣ ಸಾರು, ಉಣ್ ನೋಡ್ ಬಾ ಫಸ್ಟು.
ಉಣ್ಕಂಡ್ಲಾ, ಚೆನ್ನಾಗೈತ್ ಕಣ, ಬಾರ್ಲ ಉಣ್ಣು.
ನೀವೇ ಉಣ್ಕೊಳ್ರಿ, ಚೆನ್ನಾಗಿದ್ರೆ, ನನಗ್ ಬೇಡ. ಈಗೇನ್ ಬಂದ್ ತಿಂತೀಯೋ ಏನ್ ಬಿಡಕ ಎರಡ? ನನಗದ್ ಇಷ್ಟ ಇಲ್ಲ ಅಂದ್ರೂ ನಾನು ತಿನ್ಬೇಕ, ನನಗ್ ಬೇಡ ಸಾರು. ಲೋ ಪಾಪಣ್ಣ, ನಿಜವಾಗ್ಲೂ ಚೆನ್ನಾಗೈತ್ ಕಣೋ, ತಿಂದ್ ನೋಡ್ ಬಾ ಫಸ್ಟು. ನನಗ್ ಬೇಡ ಕಣಜ್ಜಿ, ನೀನ್ ತಿನ್ನು.
ಎಷ್ಟೊಂದು ಆಟ ಮಾಡ್ತಿಲ್ಲ ನೀನು ಉಣ್ಣಕ್ಕೆ, ಯಾವ್ದೋ ಒಂದು ತಿನ್ನೋದು ಬಿಟ್ಟು.
ನನಗ್ ಬೇಡದು, ನನಗ್ ಬೇರೆ ಸಾರು ಬೇಕು, ನನಗೆ ಆ ಸಾರು ಬೇಡ, ನಾನು ಉಣ್ಣಲ್ಲ. ಹಿಂಗೆಲ್ಲ ಬಾಯಿಗೆ ಹೇಳಿದ್ರೆ ಕೇಳಲ್ಲ ನೀನು. ಕೋಲ್ ತಂದ್ ಎರಡು ಬಿಕ್ತಾ ಬಿಗ್ದ್ರೆ ಗೊತ್ತಾಕತ್ ನಿನಗೆ. ನನಗ್ ಬೇಡ. ಕಡಿ ಮಾಡ್ತೀನಿ ನಿನಗೆ. ಪಾಪಣ, ನಿಮ್ಮ ಅವ್ವ ಹೊಡಿತಾಳ ಕಣ, ಸುಮ್ಮನೆ ಯಾಕೆ ಹೊಡ್ಸ್ಕೊಂತೀಯ ಮಗನೇ? ಉಣ್ ಬಾರಪ್ಪ. ಹಂಗೆಲ್ಲ ಮಾಡ್ಬಾರ್ದು ಕಣ. ಅಜ್ಜಿ, ನನಗೆ ಆ ಸಾರು ಇಷ್ಟ ಇಲ್ಲ ಕಣಜ್ಜಿ, ನಾನು ತಿನ್ನಲ್ಲ, ನನಗೆ ಇಷ್ಟ ಇಲ್ಲ ಸಾರು ಉಣ್ಬೇಕ ನನಗೆ. ಆ ಸಾರು ಮಾಡ್ಬೇಡ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅದೇ ಸಾರು ಮಾಡ್ತದ ಅಮ್ಮ, ನನಗೆ ಇಷ್ಟ ಇಲ್ಲ ಆ ಸಾರು.
ಈಗ ನಿಮ್ಮವ್ವ ಕೋಲ್ ತರ್ತಾಳೆ, ಕೋಲ್ ತಂದು ಬೋಡ್ತಾ ಬಡಿತಾಳೆ, ಬೋಡ್ಸ್ಕ.
ಈಗೇನ್ ಬಂದ್ ತಿಂತೀಯನ್ ಬೋಡ್ತಾ ಬಾರ್ಸ್ಲಾ? ಅಮ್ಮ, ಹೊಡಿಬೇಡ ಕಣಮ್ಮ, ನನಗೆ ಇಷ್ಟ ಇಲ್ಲ ಅದು ಸಾರು, ನಾನು ಉಣ್ಣಲ್ಲ, ನನಗೆ ಬೇರೆ ಸಾರು ಮಾಡ್ಕೊಡು, ನನಗೆ ಅದು ಬೇಡ. ಏನ್ಲಾ ಮಾಡಿಟ್ಟು ಸುಮ್ ತಿನ್ನ ಬಿಟ್ಟು ಮತ್ ಬೇರೆ ಸಾರು ಮಾಡ್ಕೊಡು ಅಂತ. ನನಗ್ ಬರೀ ಅದೇ ಬದುಕು. ಬೆಳಗ್ಗೆ ಒಂದ್ ಸಾರು, ಮಧ್ಯ ಒಂದ್ ಸಾರು ಮಾಡ್ಕೊಂಡ್ ಕುತ್ಕೊಂತೀನಿ ಒಬ್ಬೊಬ್ರಿಗೆ ಒಂದೊಂದ್ ಸಾರ್ನ ಮಾಡಿಟ್ಟಿದ್ರೆ ಸುಮ್ ತಿಂದ್ರೆ ಸರಿ. ಇವಾಗ ಅಜ್ಜಿ ಏ ಹೋಗ್ಲಿ ಬಿಡೆ ಅತ್ತಗೆ, ಉಣ್ಲಿಲ್ಲೊಟ್ಟಿಗೆ ಯಾರ ಮನೆಗಾರ ಒಂದನಿ ಸಾರು ಇಸ್ಕೊಂಬಂದ್ ಕೊಡ್ತೀನಿ, ಉಣ್ತಾನೆ ಬಿಡೆ ಅತ್ತಗೆ, ಹೊಡಿಬೇಡ. ಹಾ, ನೀನ್ ಹಿಂಗ ಅವನು ಉಬ್ಸ್ ಉಬ್ಸೆ ಮತ್ ಮ್ಯಾಲ್ ಹೋಗಿರೋದು ಅವನು. ಇಲ್ಲ ಅಂದ್ರೆ ಸುಮ್ ಮಾಡಿಟ್ಟು ತಿಂತುದ್ದ. ನೀ ಯಾವಾಗ ಮುದ್ ಮುದ್ ಮಾಡಿ ಅವನ್ನ ಮ್ಯಾಲ್ ಹೋಗ್ಸಕ್ ಹಚ್ಬಿಟ್ಟೆ. ಏ ನಾನೇನ್ ಮುದ್ ಮಾಡಿದ್ನಿ? ಇಷ್ಟಿಲ್ಲ ಅಂತ ಬಿಡು ಅವನಿಗೆ. ಉಣ್ಲೊಟ್ಟಿಗೆ ಯಾರ ಮನೆಗಾರ ಒಂದ್ ಹನಿ ಸಾರಿಸ್ಕೊಂಡ್ ಕೊಡ್ತೀನಿ, ಉಣ್ತಾನೆ. ದಿನ ಹಿಂಗೆ ಒಬ್ಬೊಬ್ರು ಮನೆಗೆ ಹೋಗಿ ತಿರ್ಕೆಂತ ಹೋಗು ಸಾರಿಗೆ. ಸಾರ್ ಕೊಡಿ ಸಾರ್ ಕೊಡಿ ಅಂತಂದು. ಏನ ಇವತ್ತೊಂದಿನ ಬಿಡು, ಅವನಿಗೆ ಇಷ್ಟಿಲ್ಲಂತೆ. ಇವತ್ತೊಂದಿನ ಇಸ್ಕೊಂಬಂದ್ ಕೊಡ್ತೀನಿ, ಉಣ್ತಾನೆ. ನಿನಗೆ ಹೇಳ್ತಾನ ನಾನು ಏನಾರು ತಗೊಂಡ್ ಹೊಡ್ಕೋಬೇಕು.
ಏ ಹೋಗ್ಲಿ ಬಿಡವ ಅತ್ತಗೆ. ಏನೋ ಮಗ ಅತ್ತಗೆ ಹಠ ಮಾಡ್ತತ್ತೆ ಅತ್ತಗೆ.
ಹಾ, ನೀವಿಬ್ರು ಹಿಂಗ್ ಮಾಡತ್ಕೇನೆ ಅವನಂಗ ಆಗಿರೋದು.
ಏನಮ್ಮ ಅಮ್ಮಗ ಬಿಡು.
ಹಿಂಗ್ ಉಬ್ಸ್ ಉಬ್ಸಿ ಮುದ್ ಮುದ್ ಮಾಡಿ ಅವ್ನ ಹಾಳ್ ಮಾಡಿಟ್ಟಿರ್ ನೀವಿಬ್ರು. ಲೇ ಕಿಸಿಯಲ್ ಬಿಟ್ಟು ಸುಮ್ ನಿಂತ್ಕೊಂಡ್ರೆ ಸರಿ ನೋಡಿ. ಇವಾಗ ಗುಯಿ ಅಂದ್ಬಿಟ್ರೆ ಮಗನೇ ತುಳ್ದಾಕ್ಬಿಡ್ತಾನೆ. ಅಜ್ಜಿ ಅಲೇ ಸುಮ್ನಿರ ಅಂದ್ರೆ ಇನ್ನು ಜಾಸ್ತಿ ಮಾಡ್ತೀಯ, ಮಾಡ್ತೀನಿ ತಡಿ ನಿನಗೆ. ಹೊಡಿಬೇಡ ಕಣಮ್ಮ. ಅಜ್ಜಿ. ಏ ಬಿಡೆ ಹುಡುಗ, ಯಾಕಂಗ್ ಗಮಸ್ಕೊಂಡ್ ಹೊಡಿತೀಯ? ಹೇಳಿದೆ ತಾನೇ ನಾನು ಇಸ್ಕೊಂಬಂದ್ ಕೊಡ್ತೀನಿ ಅಂತ, ನೀನ್ ಹೋಗಿ. ಹಿಂಗ್ ಹಿಂಗ್ ಮಾಡ್ ಮಾಡೆ ನೀವಿಬ್ರು ಅವ್ನ ಹಾಳ್ ಮಾಡಿ ಇಟ್ಬಿಟ್ರಿ. ನೀನ ಏನೇನ್ ಮಾಡ ಅವ್ನ ಹಾಳ್ ಮಾಡ್ತೀರೋ, ಹೆಂಗಾರ ಮಾಡ್ಕೊಂಡ್ ಹಾಳಾಗ್ ಹೋಗ್ರಿ. ನನಗೆಲ್ಲ ಸಾಕಾಗ್ಬಿಟ್ಟತ್ ನಿಮ್ಗಳು ಕಾಲ ಹುರಿದು. ಲೇ ನಿನಗೈತ್ ತಡಿ, ನಿಮ್ಮ ಅಪ್ಪರ್ಲಿ ಒಂದ್ ಈಟ್ ಐತ್ ನಿನಗೆ. ಅಜ್ಜಿ
ಲೇ ಮುಚ್ಚಲ ಬಾಯ್ ಸಾಕು, ಏನು ಗುಯ್ ಅಂತೀಯ? ಹಾಂ, ನಿಮ್ಮ ಅವ್ವಿಗೆ ಬೈದೋಗಿದ್ದು ಕಾಣಲಿಲ್ಲಲ್ಲ ನಿನಗೆ?
ಅಜ್ಜಿ ನೋಡಜ್ಜಿ, ಅಜ್ಜನು ಬೈತದೆ. ಏ ಹೋಗ್ಲಿ ಬಿಡಜ್ಜ, ನೀನುನು ಬೈತಿಲ್ಲ, ರವ್ವನು ಒಟ್ಟು ಬೈದು ಹೋದ್ಲು, ನೀನುನು ಬೈತಿಲ್ಲ.
ಹಾಂ, ಮತ್ತೆ ಬೈದ್ರೆ ಇನ್ನೇನು ಮಾಡ್ತೀರ ಮತ್ತೆ? ಇವ್ ನಿಂಗೆ ದಿನ ನನಗೆ ಅದು ಬೇಡ ಇದು ಬೇಡ ಅಂತಂದು ಹಠ ಮಾಡಿದ್ರೆ ಮತ್ತೆ ಸಿಟ್ಟು ಬರೋಕ್ಕಲ್ಲ ಮತ್ತೆ, ಅದಕ್ಕೆ ಬೈದು ಹೋದ್ಲು ರವ್ವ.
ಏನೋ ಮಗ ಸಣ್ಣದು ಆಟ ಮಾಡ್ತತೆ, ಅದಕ್ಕೆ ಬೈದ್ ಬಿಡದೆ.
ಹ್ಞೂ, ಮತ್ತೆ ಆ ಕೇಳ್ದಂಗೆ ನೀನು ಹಿಂಗೆ ಮುದ್ದು ಮುದ್ದು ಮಾಡೇ ಮತ್ತೆ ಅವ್ನ ಹಾಳು ಮಾಡಿಟ್ಟಿ.
ಸಾಕ್ ಸಾಕ್ ಅಂದದ್ದು ತಿಂದ್ಬಿಟ್ಟು ಹೋಗಿ ಎದ್ದು. ಪಾಪಣ, ಹಂಗೆಲ್ಲ ಆಟ ಮಾಡಬಾರ್ದಪ್ಪ, ಏನ್ ಮಾಡಿರ್ತಾರ ಅದನ್ನ ಉಣ್ಬೇಕಣ ಮಗನೇ.
ಅಜ್ಜಿ, ನಾನು ಹೇಳಲಿಲ್ಲ ನಿನಗೆ, ನನಗೆ ಆ ಸಾರು ಇಷ್ಟ ಇಲ್ಲ, ನನಗದು ಉಣ್ಣಕರ ಒಂಥರ ಆಕತ್, ನನಗೆ ಅದು ಸಾರು ಇಷ್ಟ ಇಲ್ಲ ಅಂದ್ರೆ ಮತ್ತೆ ಅದ್ರಾಗ ಉಣ್ಣು ಅಂತೀರ. ಸರಿ ಆತ್ ಬಿಡು, ನಿನ್ಗಿಷ್ಟ ಇಲ್ಲ ಅಂದ್ರೆ ಉಣ್ಬೇಡ. ಪಕ್ಕದ ಮನೆ ಜಯಕ್ಕನ ಮನೆಗೆ ಹೋಗಿ ಏನ್ ಮಾಡಿದಳು ಕೇಳ್ಕೊಂಡು ಒಂದನಿ ಇಸ್ಕೊಂಬರ್ತೀನಿ ಸಾರ, ಉಣ್ಣಂತಾಗ. ಅಳಬೇಡ ಸಾಕು. ಅಜ್ಜಿ, ಅವ್ರ ಮನೆಗೆ ಏನ್ ಸಾರು ಮಾಡಿದಾರೋ ಏನೋ? ಏ, ಏನ್ ಸಾರು ಮಾಡಿದಾರೋ ಏನು ಯಾರಿಗೊತ್ತು, ಕೇಳಿ ಇಸ್ಕೊಂಬರ್ತೀನಿ ತಗ. ನೋಡು, ಇಷ್ಟ ಆದ್ರೆ ಉಣ್ಣಂತೆ. ಇಷ್ಟ ಆಗ್ಲಿಲ್ಲ ಅಂದ್ರೆ? ಇಷ್ಟ ಆಗ್ಲಿಲ್ಲ ಅಂದ್ರೆ ಆಮೇಲೆ ನೋಡೋಣ ಏನ್ ಮಾಡೋಣ ಅಂತಂದು. ಸರಿ ಅಜ್ಜಿ.
ಹ್ಞೂ ಸರಿ ಅಜ್ಜಿ ಅಂದ್ಬಿಟ್ಟ ಹೋಗ.
ಅಜ್ಜಿ ನೋಡಜ್ಜಿ, ಅಜ್ಜಿ ಹೆಂಗ್ ಅಣಗಿಸ್ತತೆ. ಏ, ಅದೇಕಂಗ ಆಡ್ತೀಯ ಅಜ್ಜಿ ಹುಡುಗ ಪಾಪ. ಸುಮ್ ಉಂಡ್ ಎದ್ದೋಗಜ್ಜ ಅಂದ್ರೆ ಮತ್ತ ಹುಡುಗನ್ ಕೆಣಕ್ತೀಯಲ್ಲ.
ಹ್ಞೂ, ಇವತ್ತೊಂದಿನ ಸಾರು ಇಸ್ಕೊಂಬಂದು ಕೊಡಜ್ಜಿ ಅಂತಾನ, ನಾಳೆ ಒಂದಿನ ಸಾರಜ್ಜಿ ಅಂತಾನ, ಹಿಂಗೆ ದಿನಾಲು ಸಾರು ಸಾರು ಅಂತಾನೇ ಇರ್ತಾನೆ. ನೀನೊಂದು ಸಿಗಾಕೊಂಬಿಡು ಕ್ಯಾಟ್ಲಿನ ಕತ್ತಿಗೆ ಸಿಗಾಕ್ಯಂದು ಮನೆ ಮನೆಗೆ ಸಾರು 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 ಅಂತ ಹೋಗು. ಹ್ಞೂ, ನಿನ್ನ ಮೊಮ್ಮಗುಗೆ ದಿನ ತಂದು ಕೊಟ್ಟು ಹೊಟ್ಟೆ ತುಂಬ್ಸಂತಿ. ಏ, ಇರೋದು ನೋಡೆ ನೀನು ಹೆಂಗದೀಯ.
ಓ, ಯಾಕ ಜಾಸ್ತಿ ಆಗೈತಿ ವಜ್ಜುಂದು? ಸುಮ್ನದಿನಿ ಅಂತಂದೆ ಬಾಯಿ ಬಂದಂಗ ಹೆಂಗ್ ಬೇಕಂಗ್ ಮಾತಾಡ್ತೀಯ?
ಮತ್ತಿನ್ನೇನು ಮಾಡದೆ? ಹ್ಞೂ, ಅವನ ತಾಳಕ್ಕೆ ತಕ್ಕಂಗೆ ಕುಣಿತಾ ಇದೀಯ ಮತ್ತೆ ನೀನು.
ನನಗ್ ಗೊತ್ತೈತೆ ಯಾರ್ ತಾಳಕ್ ತಕ್ಕಂಗ್ ಕುಣಿಬೇಕು, ಯಾವಾಗ ಕುಣಿಬೇಕು ಅಂತಂದು. ನೀನೇನ್ ಹೇಳ್ಕೊಡಕ್ ಬರ್ಬೇಡ, ಹೋಗ್ ಹೋಗು, ಕ್ಯಾಮೆ ನೋಡ್ಕೆ ಹೋಗ್, ಹೊರಗ್ ಹೋಗಿ.
ಲೇ, ನಿಮ್ಮ ಅಪ್ಪ ಬರ್ತಾನೆ ತಡಿ ಗ್ವಾಲ್ದಿಂದ. ಹ್ಞೂ, ಈ ಥರ ಆಟ ಮಾಡ್ತೀಯ ಅಂತ ನಿಮ್ಮ ಅವ್ವ ಹೇಳಿರ್ತಾಳೆ. ಹ್ಞೂ, ಸರ್ರೆಗೆ ಬಡ್ತಾ ಬಡಿತಾನೆ ಬೋಡಿಸ್ಕೆ.
ಅಜ್ಜಿ ನೋಡಜ್ಜಿ, ಅಪ್ಪಾಜಿ ಮಾಡಿದಂತೆ ಅಜ್ಜಿ. ಓ ಅಜ್ಜ, ನಿನಗೆ ಒಂದ್ಸರಿ ಹೇಳಿದ ಅರ್ಥ ಆಗಲ್ಲ, ಹೋಗ್ ಕ್ಯಾಮೆ ನೋಡ್ಕೆ ಹೋಗು. ಎಷ್ಟ್ ಸಲ ಹೇಳ್ದ ಹುಡುಗ ಯಾಕಂಗ್ ಎದುರಿಸ್ತೀಯ? ಏಯ್, ಬಾಯಿ ಮುಚ್ಕೊಂಡ್ ಇರ್ಲ. ನಿಮ್ಮಪ್ಪಲ ಬಂದು ಹೊಡೆದ್ಬಿಟ್ಟೇನೆ ಇವನಿಗೆ. ನೋಡಪ್ಪಪ್ಪಣ, ಇವತ್ತೊಂದಿನ ಇಸ್ಕೊಂಬರ್ತೀನಿ ಸಾರ. ದಿನ ಹಿಂಗೆ ಆಟ ಮಾಡಿದ್ರೆ ನಾನೇ ಹೊಡಿತೀನಿ ನೋಡು. ಮತ್ತೆ ಅಮ್ಮ ಹೇಳು ನನಗೆ ಇಷ್ಟವಾದ ಸಾರು ಮಾಡಕ್ಕೆ. ಇದ್ ಯಾವ್ದ್ಯಾವ್ದು ಸಾರು ಮಾಡ್ತತೆ, ನಾನು ಉಂಡಿರೋದ, ಮತ್ ನಾನು ಹೆಂಗ್ ಉಣ್ಲಿ? ನಾನ್ ಹಂಗಂತ ಹೋಗಿ ಏನಾರು ನಿಮ್ಮ ಅವ್ವಗೆ ಹೇಳಿದ್ರೆ ನಿಮ್ಮ ಅವ್ವ ನನ್ ಮೇಲೆ ಗುರ್ರ ಅಂತ ಬರ್ತಾಳ ಅಷ್ಟೇ. ಮತ್ ಏನ್ ಮಾಡ್ಲಿ? ಸಾಕಂಡ್ಲ, ಬಾಯಿ ಮುಚ್ಚಲ ಸಾಕು. ವೈ ಅನ್ಬೇಡ, ತಲೆ ನೋಯ್ತತ್ ನನಗೆ. ನಾನು ಹೋಗಿ ಸಾರ್ ಇಸ್ಕೊಂಬರ್ತೀನಿ, ನೀನ್ ಹೋಗಿ ಕೂತ್ಕೋ, ಹೋಗ್ ಅದೇನ್ ಆಡ್ಕೆ ಹೋಗಿ ಇಸ್ಕೊಂಬರೋವರೆಗೂ. ಹ್ಞೂ ಅಜ್ಜಿ, ಸರಿ.
ಸುಮ್ಮನೆ ತಟ್ಟೆಗೆ ಮುದ್ದೆ ಇಟ್ಬಿಟ್ಲು. ಆ ಹುಡುಗ ಉಣ್ಲಿಲ್ಲ ಮಾಡ್ಲಿಲ್ಲ. ಅಜ್ಜಿ ಬೇಗ ಇಸ್ಕೊಂಬಾರಜ್ಜಿ, ಒಟ್ಟ ಸತೆ. ಹ್ಞೂ ಇಸ್ಕೊಂಬರ್ತೀನಿ. ಜಯಮ್ಮ, ಏ ಜಯಮ್ಮ. ಓ ಯಾರದು, ಬರ್ರಿ ಒಳಗೆ. ಓ ಅಕ್ಕ ನೀನಾ? ಬಾ ಕುತ್ಕೋ ಬಾ, ಏನ್ ಬಂದದ್ದು? ಏ ಏನಿಲ್ಲ ಕಣ್ ಜಯಮ್ಮ, ಅಲಸಂದಿ ಕಾಳು ಸಾರು ಮಾಡಿ ಮುದ್ದೆ ಮಾಡಿದ್ಲಾ. ಉಣ್ರಿ ಎಲ್ಲರೂ. ಈ ಹುಡುಗ ಐತಲ್ಲ ನಮ್ಮ ಹುಡುಗ, ಉಣ್ಣಕ್ ಬ್ಯಾಡ ನನಗ ಸಾರು ಅಂತ ಕುತ್ಕೊಂಡತ್ತಿ. ಅದಕ್ಕೆ ಒಂದನಿ ಸಾರು ಕೊಡೆ. ಏನ್ ಮಾಡಿದಿ ಸಾರ? ನಾನು ನುಗ್ಗಿಕಾಯಿ ಸಾರು ಮಾಡಿದ್ದೆ ಕಣಕ್ಕ. ಕೊಡ್ಲೇನ್ ಅದನ್ನೇ? ನುಗ್ಗಿಕಾಯಿ ಸಾರ? ಕೊಡು ಕೊಡು, ಇಷ್ಟ ಅವನಿಗೆ ಉಣ್ತಾನೆ. ನಾನು ಯಾವ ಸಾರು ಮಾಡಿದೀಯೇನೋ ಅನ್ಕೊಂಡೆ. ಮತ್ತೆ ಅಲ್ಲಿ ಅದು ಬೇಡ ಅಂದ್ರೆ ಇನ್ನೊಬ್ರು ಮನೆಗೆ ಹೋಗ್ಬೇಕು ಅಂತ ಅನ್ಸ್ಬಿಟ್ಟಿತ್ತು. ಹೆಂಗ ನುಗ್ಗಿಕಾಯಿ ಸಾರೆಲ್ಲ ಉಣ್ತಾನ ಅವನು. ಕೊಡು ಕೊಡು. ಕುತ್ಕೊಳಕ್ಕ ಕೊಡ್ತೀನಿ. ಏ ಮತ್ತೇನ್ ಕುತ್ಕೊಳೋದು ಕೊಡತ್ತ ಗಾಡ. ಒಟ್ಟ ಸುತ್ತಂತದ್ ಬೆಳಗಿಂದ ಕಿಸ್ಕೊಂಡ್ ತೊಳ್ಕೊಂಡ್ ಕುತ್ಕೊಂಡತ್ತ. ರವ್ ಬೈದ್ಲ, ಬೈದಾಡ್ ಹೊಡಿಯಕ್ ಹೋಗಿದ್ಲ, ಹೊಳ್ಕೊಂಡ್ ಕುತ್ಕೊಂಡತ್ತ. ಒಟ್ಟ ಸತ್ಕಣಜ್ಜಿ ಗಾಡ ಬಾ ಅಂತ ಅಂತ ಒಕ್ಕುನ್ ಮತ್ತಿನೇನ್ ಗಾಡ ಕೊಡು. ತಡಿ ತಗೊಂಬರ್ತೀನಿ. ಈ ಹುಡ್ಗನ್ ಕಾಲಾಗೆ ಮನೆ ಮನೆಗೆ ಸಾರು ಕೇಳಕ್ ಬಂದ್ಬಿಡ್ತು. ಹ್ಞೂ ತಗೊಳಕ. ಈಗ ತಾನೇ ಎಲ್ಲರೂ ಉಂಡ್ರು, ಭಾರಿ ಚೆನ್ನಾಗೈತೆ ನುಗ್ಗೆಕಾಯಿ ಸಾರು ಅಂದ್ರು. ಇಷ್ಟಕತ್ತಾಗ ನಿಮ್ಮ ಪಾಪಣ್ಣಗೆ. ಯಾವ್ದೋ ಒಂದು ತಂಬರಿ ಅತ್ತಾಗೆ ಆ ಹುಡ್ಗನ್ ರಾಣ ನೋಡಕ್ಕಾಗ್ತಿಲ್ಲ ಕಣೆ ಮನೆಗೆ. ಹಂಗ್ ರಾಣ ಮಾಡ್ತತಿ, ಆಟ ಮಾಡ್ತತಿ, ಅವ್ರ ಅವನ ಹತ್ರ ಒದೆ ತಿಂತತಿ. ಏ ಮಕ್ಳಂದ್ರನೆ ಹಂಗೆ ತಗೊಳಕ ಮತ್ತೆ. ಅದ್ ಬೇಡ ಇದ್ ಬೇಡ ಅಂತ ಆಟ ಮಾಡ್ತಿರ್ತವಿ. ನಾವೇನ ಅರ್ಥ ಮಾಡ್ಕೊಂತೀವಿ ಕಣೆ, ಈಗಿನ ಸೊಸೆಯರುಗಳು ಅರ್ಥ ಮಾಡ್ಕೋಬೇಕಲ್ಲ. ಒಂದ್ ಮಾಡದೆ ದೊಡ್ಡ ಬದುಕಾಗಿರ್ತತ ಅವ್ರಿಗೆ. ಎಲ್ಲಿ ಕೇಳಿ ಕೇಳಿದೆಲ್ಲ ಮಾಡ್ಕೊಂಡ್ ಕುತ್ಕೊಂತೀರ ಹೇಳು. ಅದಕ್ಕೆ ಸಿಟ್ಟು ಬರ್ತತ ಅವಕ್ಕೆ. ಅದೇನೋ ಸರಿ ಬಿಡು ಮತ್ತೆ. ನಮ್ಮ ಕಾಲದೊಳಗೆಲ್ಲ ಕೇಳಿದ ತಕ್ಷಣ ಅಡುಗೆ ಮಾಡ್ತಿದ್ವಿ. ಈಗಿನ ರಂಗ ಬೆಳಗ್ಗೆ ಸಾರು ಮಾಡಿದ್ರೆ ಅದನ್ನೇ ಮೂರು ಹೊತ್ತು ಹಂಗೆ ಬಿಡ್ತಾರೆ, ಅದರಲ್ಲೇ ಉಣ್ಲಿ ಅಂತಂದು. ಮತ್ತೆ ಅದೇ ನಡೀತಿರೋದು ಇವಾಗ. ಒಂದೊತ್ತು ಸಾರು ಮಾಡೋದು, ಮೂರು ಹೊತ್ತು ತಿನ್ನೋದು. ನಮ್ಮಂಗೆ ಬಿಸಿ ಬಿಸಿ ಸಾರು ಯಾರು ಮಾಡಲ್ಲ ಕಣೆ ಇವಾಗ. ಏ ಮೂರೊತ್ತು ಯಾರಕ್ಕ ಅಡುಗೆ ಮಾಡಕ್ಕೆ ಹೋಗ್ತಾರೆ ಇವಾಗ? ಅದೇ ಬೇಸದು ತೊಳೆಯೋದು ಬರೀ ಅದೇ ಕೆಲಸ ಹಿಡಿತೈತಿ ಇಡೀ ದಿನ ಅಂತಂದು ಒಂದೊತ್ತು ಮಾಡ್ತಾರೆ, ಅದನ್ನೇ ಮೂರೊತ್ತು ತಿಂತಾರೆ. ಅದೇನೋ ಸರಿ ಬಿಡು ಮತ್ತೆ. ಅದೇ ನಡೀತಿರೋದು ನೋಡಿ ಇವಾಗ. ಮಧ್ಯ ಮಧ್ಯೆ ಈ ಹುಡುಗರುಗಳೊಂದು ನಂಗೆ ಆ ಸಾರು ಬೇಡ ಈ ಸಾರು ಬೇಡ ಅಂತ ಹೊಳ್ತವೆ. ಇನ್ನೋಟ್ ಅವುಗಳಿಗೆ ಸಿಟ್ಟು ಬರ್ತತಿ. ತಗ ತಗ. ಫಸ್ಟು ಕೊಡೋಗ್ ಒಟ್ಟಸ್ಕಣನಿ ಅಂತೀಯ, ಉಣ್ಲಿ. ಮತ್ತೆ ಯಾಕೆ ಬಟ್ಲಾಗ ಬಿಟ್ಕೊಂಬರಕ್ ಹೋದಿ? ತಗ ಇಲ್ಲಿ ಒಟ್ಟಕ್ಕೆ ಹಾಕ್ಕೊಡು. ಏ ಮತ್ತಿನ್ನೇನು ಆಗ್ತಿತ್ತು ತಗ, ಬಟ್ಲ ಕೊಡಂತೆ ತಗೊಂಡು ಹೋಗು. ತಂಬರಿ ಒಟ್ಟಸ್ಕಣತಂತ ಹುಡುಗ ಫಸ್ಟ್ ಹೋಗಿ ಉಣ್ಣಕ್ಕೆ ಇಟ್ಕೊಡ್ತೀನಿ. ಹೋಗ್ ಹೋಗ್ ಪಾಪ. ಬರ್ತೀನಿ ಕಣೆ, ಬಟ್ಲ ಆಮೇಲೆ ಕೊಡ್ತೀನಿ ತಗ ತಂದು. ಕೊಡಂತ ಹೋಗಿ ಎತ್ಲಾಗ ಹೋಗತ್ತಿ. ಶಿವನೇ ಪರಮಾತ್ಮ ಕಾಪಾಡಪ್ಪ. ಮಕ್ಕಳಂದ್ಮೇಲೆ ಹಂಗೆ ಆಟ ಮಾಡ್ತವೆ, ಏನ್ ಮಾಡಕ್ಕಾಕತ್ತಿ.
ಹೊಟ್ಟೆ ಸತಿ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ, ಸಾರು ಇಸ್ಕೊಂಬರ್ತೀನಿ ಅಂತ ಹೋಗಿ. ಲೇ ಪಾಪಣ, ಉಣ್ ಬಾರೋ, ಇಸ್ಕೊಂಬಂದಿನಿ. ಹಾ, ಇಸ್ಕೊಂಬಂದಿನ ಜಿ. ಏನ್ ಸಾರಜಿ? ಲೋ, ನಿನ್ಗೆ ಇಷ್ಟವಾದ್ದೆ ಕಣೋ ಸಾರು, ನುಗ್ಗೆಕಾಯಿ ಸಾರು ಮಾಡಿದಾಳ ಜಯಮ್ಮ, ತಗೊಳ ಉಣ್ ಬಾರು. ಹಾ, ನುಗ್ಗೆಕಾಯಿ ಸಾರ ನನಗಿಷ್ಟ ಅಜ್ಜಿ, ಇಟ್ಕೊಂಬಂದ್ ಕೊಡಜ್ಜಿ, ಹೊಟ್ಟೆ ಸತ್ ಬೇಗ. ತಡಿ, ಮುದ್ದೆ ಇಕ್ಕೊಂಬರ್ತೀನಿ ತಟ್ಟೆಗೆ. ಹ್ಞೂ, ಬೇಗ ಬೇಗ ಹೋಗು, ತುಂಬಾ ಹೊಟ್ಟೆ ಹಸಿತೈತೆ. ಹ್ಞೂ ಹ್ಞೂ, ತಡಿಲ, ಅದ್ಯಾಕಂಗ ಅವಸರ ಮಾಡ್ತೀಯ? ಆ ನುಗ್ಗೆಕಾಯಿ ಸಾಂಬಾರು ನನಗೆ ತುಂಬಾ ಇಷ್ಟ, ನುಗ್ಗೆಕಾಯಿ ಸಾಂಬಾರು ಅಂದ್ರೆ. ಹ್ಞೂ, ತಗೊಳ್ಳ ಪಾಪಣ್ಣ, ಉಣ್ ಬಾ. ಉಣ್ಣು ಉಣ್ಣು, ಹೊಟ್ಟೆ ತುಂಬ ಉಣ್ಣು, ಹೊಟ್ಟೆ ಹಸ್ಕಂಡಿ. ಹ್ಞೂ, ಅಜ್ಜಿ ಗಮ್ ಅಂತೈತಿ ನುಗ್ಗೆಕಾಯಿ ಸಾರು. ಹ್ಞೂ, ಉಣ್ಲ ಫಸ್ಟ್. ಹ್ಞೂ, ಆಮೇಲೆ ಗಮ್ ನೋಡಂತೆ. ಅಜ್ಜಿ, ನುಗ್ಗೆಕಾಯಿ ಸಾರು ಭಾರಿ ಚೆನ್ನಾಗೈತ್ ಕಣಜ್ಜಿ. ಹ್ಞೂ, ಉಣ್ಣು ಉಣ್ಣು, ಹೊಟ್ಟೆ ತುಂಬ ಉಣ್ಣು. ಹ್ಮ್ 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 ಅಜ್ಜಿ, ಎಷ್ಟು ಚೆನ್ನಾಗಿ ಮಾಡೈತವ ಅಕ್ಕ ಸಾರ. ಹ್ಞೂ, ಕಂಡರ್ ಮನೆ ಚೆನ್ನಾಗಿರತ್ತಲ್ಲ ನಿನಗೆ, ಮನೇದು ಎಲ್ಲಿ ಇಳಿತತಿ ಹೇಳಿ ನಿನಗೆ ಸಾರು? ಹ್ಞೂ, ಕಂಡರ್ ಮನೇದಾದ್ರೆ ಇಳಿತತಿ ಚೆನ್ನಾಗಿ. ಏ, ಉಣ್ಣಕರೆ ಯಾರು ಬೈತಾರೇನೆ ಮಕ್ಕಳಿಗೆ? ಹ್ಞೂ, ಹೋಗ್ಲಿ ಬಿಡೆ, ಉಣ್ಲಿ. ಹ್ಞೂ, ಉಣ್ಣಕರೆ ಯಾಕಂಗ್ ವಟ ವಟ ಅಂತ ಬೈತೀಯ? ಹ್ಞೂ, ನೀನೊಂದು ಕರೆಕ್ಟಾಗಿ ತಗ, ಮನ್ ಮನೆ ತಿರುಗ್ಬಿಟ್ಟು ಸಾರಿಸ್ಕೊಂಬರಕ್ಕೆ. ಹ್ಞೂ, ದಿನ ಒಂದೊಂದು ಸಾರಿಸ್ಕೊಂಬಂದ್ ನಿಂಗೆ ಉಣ್ಣಕ್ಕಿಡ ಅವನಿಗೆ. ಹ್ಞೂ, ಅವನೇನ್ ದಿನ ಹಂಗ್ ಮಾಡಕ್ ಹೋಗ್ಕಾನೇನೆ? ಹ್ಞೂ, ಇವತ್ತು ಒಂದಿನ ಏನ ಅವನಿಗೆ ಇಷ್ಟಿಲ್ಲ ಸಾರು ಅಂತಂದು ಉಣ್ಲಿಲ್ಲ ಬಿಡು. ಹ್ಞೂ, ಅವನೇನ್ ದಡ್ಡಲ್ಲ. ಹ್ಞೂ, ಜಾಣದನ, ಅವನಿಗೂ ಗೊತ್ತಾಕತ್ತಿ. ಹ್ಞೂ, ಗೊತ್ತಾಕತ್ತಿ ಗೊತ್ತಾಕತ್ತಿ. ಹ್ಞೂ, ನೋಡ್ತೀನಿ ತಗ ನಾನು. ನೋಡ್ದೆ ಪಾಪಣ್ಣ, ನಿಮ್ಮವ್ವ ಹೆಂಗ್ ಬೈತಾಳೆ ಅಂತಂದು. ಹ್ಞೂ, ದಿನ ಹಿಂಗೆ ಆಟ ಮಾಡಬಾರ್ದು, ಮಾಡಿದ್ದನ್ನ ಸುಮ್ಮ ಉಣ್ಬೇಕು, ಗೊತ್ತತ್ತ? ಹ್ಞೂ, ಸರಿ ಅಜ್ಜಿ, ಆತು. ಜಾಣ ನನ್ನ ಮೊಮ್ಮಗ. ಹ್ಞೂ, ಉಣ್ಣು ಉಣ್ಣು, ಹೊಟ್ಟೆ ತುಂಬ ಉಣ್ಣು. ಅಜ್ಜಿ, ದಿನ ನೀನೇ ಸಾರು ಮಾಡಜ್ಜಿ, ಅಮ್ಮ ನನಗೆ ಇಷ್ಟುಲು ಸಾರೇ ಮಾಡ್ತಾ ಇರ್ತತೆ, ನೀನಾದ್ರೆ ನನಗೆ ಇಷ್ಟ ಆದದ್ ಮಾಡ್ತೀಯ, ನೀನೇ ಮಾಡಜ್ಜಿ. ಹ್ಞೂ, ಆತ್ ತಗ, ಉಣ್ಣಿಗೆ ನಾನೇ ಮಾಡ್ತೀನಿ ತಗ. ಹ್ಞೂ, ಸರಿ ಅಜ್ಜಿ, ಆಯ್ತು. ಅಜ್ಜಿ, ನಾನು ಉಂಡ್ಬಿಟ್ಟು ಆಟಾಡಕ್ ಹೋಗ್ತೀನಿ. ಹ್ಞೂ, ಉಂಡ್ಬಿಟ್ಟು ಆಟಾಡಕ್ ಹೋಗು. ಹ್ಞೂ, ಮತ್ತೆ ಅಲ್ಲಿ ಇಲ್ಲಿ ಬಿಸ್ಲಾಗ ಎಲ್ಲಾರು ಹೋಗ್ಬೇಡಪ್ಪ ಮಗ. ಹ್ಞೂ, ಬಿಸ್ಲಾಗ ಮತ್ತೆ ತಲೆ ತಿರುಗಿ ಬಿದ್ಗಿದ್ದೀಯ. ಹ್ಞೂ, ಇಲ್ಲೇ ಎಲ್ಲಾರ ನೆಳ್ಳಗೆ ಆಡ್ಕೆ ಆತಾ? ಹ್ಞೂ, ಸರಿ ಅಜ್ಜಿ, ಆತು.
ನೋಡಿದ್ರಲ್ಲ ಗೆಳೆಯರೇ, ಮನೆಯಲ್ಲಿ ಮೊಮ್ಮಕ್ಕಳುಗಳು ಹೇಗೆ ನನಗೆ ಸಾರು ಬೇಡದು, ಬೇರೆ ಸಾರು ಬೇಕು, ಇಸ್ಕೊಂಬಂದು ಕೊಡು ಅಂತ ಹೆಂಗೆ ಆಟ ಮಾಡ್ತವೆ ಅಂತಂದು. ನಿಮಗೂ ಈ ಥರ ಏನಾದರೂ ಅನುಭವಗಳಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.